ನೋಡಿ, ಇವಾಗ ಮದುವೆ ಮನೆಗಳಲ್ಲಿ ಸಾಫ್ಟ್ ಇಡ್ಲಿಗೆ ಬಿಸಿ ಬಿಸಿ ಇಡ್ಲಿ ಕೊಟ್ಟು ಅದ್ರ ಮೇಲೆ ತುಪ್ಪ ಒಂದೆರಡು ಸ್ಪೂನ್ ಸುರಿದು ನೀರು ಚಟ್ನಿ ಹಾಕ್ಕೊಡ್ತಾರೆ. ತಿಂತಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಆ ಥರ ಚಟ್ನಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇಡ್ಲಿ ಹಾಕಿ ಒಂದು ಪ್ಲೇಟ್ ಇಡ್ತಾ ಇದ್ದೀನಿ ನಾನು. ಇಡ್ಲಿ ಈ ಥರ ಹಾಕ್ಕೊಂಡು 6 ನಿಮಿಷ ಇಟ್ಟರೆ ನೀರು ಕುದಿಯೋವಾಗ ಇಟ್ಟು ಆಗಿಬಿಡುತ್ತೆ, ಸಾಫ್ಟಾಗಿರುತ್ತೆ. ಕಾಯಿ ಒಡೆದು ತುರಿದು ಫ್ರೀಝರಲ್ಲಿ ಇಟ್ಕೊಂಡ್ರೆ ಒಂದು 15 ದಿವಸ ಆದರೂ ಇರುತ್ತೆ. ನಾನು ವಾರಕ್ಕೆ 2 ಕಾಯಿ ಒಡಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಕಾಯಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದೆರಡೇ ಎರಡು ಸ್ಪೂನು ಪುಟಾಣಿ ಅಲ್ಲೇ ಕಡಲೆಪಪ್ಪು ಹಾಕ್ಬಿಟ್ಟು ಒಂಚೂರು ಉಪ್ಪು, ಒಂಚೂರು ಹುಣಸೆಹಣ್ಣು, ಇಷ್ಟೇ. ಕೊತ್ತಂಬರಿ ಏನೂ ಬೇಡ ಇದಕ್ಕೆ. ಈ ವೈಟ್ ಚಟ್ನಿ ಅದಕ್ಕೆ ಇರೋದು ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನ ಮೆತ್ತಗೆ ರುಬ್ಕೊಂಡು ಬಂದು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಒಂದು ಬಟ್ಲಿಗೆ ಹಾಕ್ಕೊಂಡು ನೋಡಿ, ಈ ಥರ ಇರುತ್ತೆ. ಇದಕ್ಕೆ ಒಂದು ಬಟ್ಲಿಗೆ ಹಾಕ್ಕೊಂಡು ಮಿಕ್ಸಿ ಜಾರ್ಗೂ ನೀರು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ನೋಡೋಕ್ಕೆ ನೋಡಿ ಎಷ್ಟು ವೆಯ್ಟ್ ಆಗಿದೆಯೋ. ಇಡ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಚಟ್ನಿ ಹಾಕ್ಕೊಂಡು ಈ ಥರ ಬಾಯಿಗಿಡಿ, ನೀವೇ ಹೇಳ್ತೀರ, ಅಪ್ಪ ಎಷ್ಟು ಸಾಫ್ಟಾಗಿದೆ, ಎಷ್ಟು ರುಚಿಯಾಗಿದೆ ಅಂತ. ಮಿಸ್ ಮಾಡಬೇಡಿ, ಮಾಡ್ಕೊಂಡು ನೋಡಿ. ಈ ಥರ ಇಡ್ಲಿ ಮಾಡೋದನ್ನು ವೀಡಿಯೋ ಹಾಕ್ತೀನಿ, ಮಾಡ್ಕೊಳ್ಳಿ ಎಲ್ಲರೂ.